ಇವತ್ತು ನಾನು ಯಾವುದೇ ರೀತಿ ಮಾಂಸವನ್ನು ತಿಂತಾ ಇಲ್ಲ. ನಾನು ಮಾಡುವುದಾಗಲಿ ಹೋಗೋಕ್ಕೆ ಹೋಗಬೇಡಿ, ಇದು ಬಹಳ ದೊಡ್ಡದು ಗಾಂಡಾಂತರ ಕಾಡ್ತದೆ ನಿಮಗೆ. ಮತ್ತೆ
ಪೂರಣನೇ ರಾಘವೇಂದ್ರ ಪ್ರಭುವೇ.
ಎಲ್ಲರೂ ಚೆನ್ನಾಗಿದ್ದಾರೆ, ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ನಾನು ಕೂಡ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನಮ್ಮ ರಾಯರ ಆಶೀರ್ವಾದದಿಂದ. ಅದೇ ರೀತಿ ನಮ್ಮ ಚಾನಲನ್ನು ವೀಕ್ಷಣೆ ಮಾಡುತ್ತಿರುವ ನಮ್ಮ ಎಲ್ಲರ ರಾಯರ ಭಕ್ತಾದಿಗಳು ಕೂಡ ನಮ್ಮ ರಾಯರ ಅನುಗ್ರಹ ಮಾಡಲಿ ಅಂತಂದು ನಾನು ಕೂಡ ರಾಯರ ಹತ್ರ ಬೇಡಿಕೊಳ್ತಾ ಇದ್ದೇನೆ. ಇವತ್ತಿನ ಟಾಪಿಕ್ ಏನಪ್ಪ ಅಂತಂದರೆ, ಇದೇ ತಮ್ಮನೇಲಿ ನೋಡಿದ ರೀತಿ ರಾಯರ ಫೋಟೋವನ್ನು ಮನೆಯಲ್ಲಿ ಇಟ್ಟುಕೊಂಡು ಮಾಂಸವನ್ನು ತಿನ್ನಬಹುದಾ, ಇಲ್ಲ ಹೊರಗಡೆ ಮಾಂಸವನ್ನು ತಿಂದುಬಿಟ್ಟು ನಾವು ಮನೆ ಒಳಗಡೆ ಬರಬಹುದಾ ಎಂಬಕ್ಕಂಥದ್ದು ನಾನು ಇವತ್ತಿನ ಮಾತಾಡ್ತಾ ಇದ್ದೀನಿ. ಅದನ್ನು ಸಂಪೂರ್ಣವಾಗಿ ವಿವರವಾಗಿ ಹೇಳ್ತಾ ಹೋಗ್ತೀನಿ. ನಾವು ಮೊದಲನೇವಾಗಿ ಮಾಡ್ತಕ್ಕಂಥದ್ದು, ನಾವು ಪ್ರತಿ ಗುರುವಾರ ಯಾವುದೇ ರೀತಿ ರಾಯರ ಭಕ್ತರು ಮಾಂಸವನ್ನು ತಿನ್ನಲೇಬಾರದು ಮತ್ತು ಮನೆ ಒಳಗಡೆ ತರಲೇಬಾರದು ಮಾಂಸವನ್ನು. ಪ್ರತಿ ಗುರುವಾರ ಗುರುವಾರ ರಾಯರ ಭಕ್ತರು ಪ್ರತಿ ಗುರುವಾರ ನಾವು ಬಹಳ ಪೂಜೆಯಿಂದ ಬಹಳ ನಿಷ್ಠೆಯಿಂದ ಅವತ್ತು ರಾಯರ ಸೇವೆಯನ್ನು ಮಾಡಬೇಕು. ನಾವು ಪ್ರತಿ ಗುರುವಾರ ರಾಯರ ವಾರ ಆಗಿರ್ತಕ್ಕಂಥ ಅದಕ್ಕೆ ಪ್ರತಿ ಗುರುವಾರ ನಾವು ರಾಯರ ಮೇಲೆ ಅಗಾಧವಾದ ನಂಬಿಕೆಯನ್ನು ಇಟ್ಟುಕೊಂಡು ರಾಯರನ್ನು ಪೂಜೆ ಮಾಡಿ ಸೇವೆ ಮಾಡಬೇಕು ಪ್ರತಿ ಗುರುವಾರ. ಮೊದಲು ಎಳೆ ಇದನ್ನ ಎರಡನೇ ನಿಯಮ ಬಂದ್ಬಿಟ್ಟು, ನಾವು ಮಾಂಸವನ್ನು ತಿನ್ನಬೇಕು ಅಂದುಕೊಂಡಾಗ ದೇವರ ಕೋಣೆ ಇರ್ತದಲ್ಲ, ದೇವರ ಕೋಣೆಯ ಬಾಗಿಲನ್ನು ಮೊದಲು ಹಾಕಬೇಕು. ಹಾಕಿ ತದನಂತರ ಹೋಗಿ ಮಾಂಸವನ್ನು ತಂದು ತಿನ್ನಬೇಕು. ತಂದು ತಿಂದ ಮೇಲೆ ನಾವು ಮ ಮತ್ತೆ ರಾಯರ ಪೂಜೆಯನ್ನು ರಾಯರ ಪೂಜೆಯನ್ನು ಮಾಡಬೇಕೆಂದುಕೊಂಡಾಗ ಮನೆಯನ್ನೆಲ್ಲ ಸ್ವಚ್ಛಗೊಳಿಸಬೇಕು. ಸ್ವಚ್ಛಗೊಳಿಸಿದ ಮೇಲೆ ಗೋಪಂ ಗಾಂಜಲವನ್ನು ಪ್ರೋಕ್ಷಣೆ ಮಾಡಬೇಕು. ಪ್ರೋಕ್ಷಣೆ ಮಾಡಿ ತದನಂತರ ನಾವು ರಾಯರ ಫೋಟೋವನ್ನು ಮುಟ್ಟಿ ಪೂಜೆ ಮಾಡಬಹುದು, ಸೇವೆ ಮಾಡಬಹುದು. ತದನಂತರ ಒಬ್ಬೊಬ್ಬರು ಅಂತಿರ್ತಾರೆ, ರಾಯರು ಮಾಂಸವನ್ನು ತಿನ್ನೋರನ್ನ ಸಹಿಸಲ್ಲ, ಹಾಗೆ ಅದೇ ಹಂಗೆ ಹಿಂಗೆ ಅಂತ ಅಂತಿರ್ತಾರೆ. ರಾಯರು ಯಾವತ್ತೂ ಕೂಡ ಮಾಂಸವನ್ನು ತಿನ್ನ ತಿಂದ ಇದು ತಿನ್ನೋರು ನನ್ನನ್ನು ಪೂಜೆ ಮಾಡಿ ಅಂತಂತಂದು ಯಾವತ್ತೂ ಕೂಡ ಹೇಳಿಲ್ಲ ನಮ್ಮ ರಾಯರು. ಎಲ್ಲರೂ ರಾಯರ ಮಕ್ಕಳೇ, ಎಲ್ಲರೂ ರಾಯರ ಭಕ್ತಾದಿಗಳು ರಾಯರ ಮಕ್ಕಳೇ ಅಂತಂದೇಳಿ ರಾಯ ರಾಯರು ನಮ್ಮ ನಮ್ಮನ್ನು ರಕ್ಷಣೆ ಮಾಡುತ್ತಾರೆ. ರಾಯರ ಮೇಲೆ ಯಾವುದೇ ರೀತಿ ಅತಿಯಾದ ನಂಬಿಕೆಯನ್ನು ಇಡಬೇಕು ನಾವು, ಅತಿಯಾದ ನಂಬಿಕೆ. ಆದರೆ ಮತ್ತು ಇನ್ನೊಂದು ಮೂರನೇ ನಿಯಮ ಬಂದ್ಬಿಟ್ಟು, ನಮಗೆ ಇದು ಸಣ್ಣ ಮನೆ ಇರೋರು ಒಂದು ಕೊಟ್ಟೆ ಇಟ್ಟಿರ್ತಲ್ಲ ಅಡಿಗೆ ಮನೆ, ಅಡಿಗೆ ಮನೆಯಲ್ಲಿ ಇದು ದೀಪ ಇದು ಅಡಿಗೆ ಮನೆಯಲ್ಲಿ ಪೂಜೆ ಮಾಡೋರು ಅವ್ರು ಏನು ಮಾಡಬೇಕಂತಂತಂದರೆ, ಸಣ್ಣ ಮನೆ ಇರ್ತದಲ್ಲ ಅವ್ರೇನು ಮಾಡ್ಬೇಕಂತಂದರೆ ಒಂದು ಸಣ್ಣದ ಕಟ್ಟಿಗೆ ಬಾಗಿಲು, ಕಟ್ಟಿಗೆ ಮನೆ ಅಂತ ಬರ್ತದೆ ಗೊತ್ತೈತೆ ನಿಮಗೆ, ಕಟ್ಟಿಗೆದು ಕಟ್ಟಿಗೆ ಟೈಪ್ ನಿಮಗೆ ಅದನ್ನು ವಾಟ್ಸಪ್ ಇದು ನಿಮಗೆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅದನ್ನು ಹೋಗಿ ಪರ್ಚೇಸ್ ಮಾಡಿರಿ. ವುಡನ್ ಟೆಂಪಲ್ ಬರ್ತದೆ, ಆ ಟೆಂಪಲ್ ಚಿಕ್ಕದಾಗಿ ಅದು ಫೋರ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಬರ್ತದೆ. ಅದನ್ನು ತೆಗೆದುಕೊಂಡು ಅದರ ಮೇ ಅದರಲ್ಲಿಟ್ಟು ಪೂಜೆಯನ್ನು ಮಾಡಿರಿ. ಅದನ್ನು ಬಾಗಿಲು ಕೂಡ ಬರ್ತದೆ ಅದರಲ್ಲಿ, ಅದರಲ್ಲಿ ಪೂಜೆ ಮಾಡಿ. ಮತ್ತು ನೀವು ರಾಯರ ವಿಗ್ರಹವನ್ನು ಯಾವುದೇ ರೀತಿ ಅಂಗೈ ಅಂಗೈಲಿರ್ತಲ್ಲ, ಅಂಗೈಕ್ಕಿಂತ ದೊಡ್ಡದನ್ನು ಮನೆಯಲ್ಲಿ ಇಡಬಾರದು, ಪೂಜಿಸಬಾರದು ರಾಯರ ಫೋಟೋ, ರಾಯರ ವಿಗ್ರಹವನ್ನು. ರಾಯ ಅಂಗೈ ಚಿಕ್ಕ ಅಂಗೈ ಇರ್ತದಲ್ಲ, ಅಂಗೈ ಒಳಗೆ ಇರುವಂಥ ವಿಗ್ರಹವನ್ನು ಮಾತ್ರ ಮನೆಯಲ್ಲಿಟ್ಟುಕೊಂಡು ಪೂಜೆಯನ್ನು ಮಾಡಬೇಕು. ಇದು ಮೂರನೇ ನಿಯಮ.
ನಾನು ಕೂಡ ಮೊದಲು ದೊಡ್ಡ ಮಾಂಸಾಹಾರಿ, ನಾನು ಪ್ರತಿದಿನ ನಾನು ಮಾಂಸ ತಿಂತಾ ಇದ್ದೆ. ನಾನು ಇವತ್ತು ನಾನು ಯಾವುದೇ ರೀತಿ ಮಾಂಸವನ್ನು ತಿಂತಾ ಇಲ್ಲ. ನಾನು ನಾನು ರಾಯರ ಪೂಜೆಯನ್ನು ಮಾಡ್ತಾ ಮಾಡ್ತಾ ನಾನು ಅದರ ಕಡೆ ನನಗೆ ಇವತ್ತು ಜ್ಞಾಪಕ ಕೂಡ ಆಗ್ತಾ ಇಲ್ಲ. ಅದರ ವಾಸನೆ ಕಂಡ್ರೂ ಕೂಡ ನನಗೆ ಅದನ್ನು ಇಷ್ಟ ಕೂಡ ಆಗ್ತಾ ಇಲ್ಲ. ಇವತ್ತು ನಾನು ರಾಯರ ಪೂಜೆ ಮಾಡ್ತಾ ಮಾಡ್ತಾ ನಾನು ಅದನ್ನು ನಾನು ಇವತ್ತು ಸೇವಿಸದೇನೆ ಬಿಟ್ಬಿಟ್ಟು ನಾನು ಪ್ರತಿದಿನ ತಿಂತಾ ಇರೋ ನಾನು ಇವತ್ತು ಯಾವುದೇ ಕೂಡ ಯಾವುದೇ ರೀತಿ ನಾನು ಮಾಂಸ ಸೇ ಮಾಂಸ ಸೇವನೆ ಮಾಡ್ತಾ ಇಲ್ಲ. ನಾನು ಇವತ್ತು ನನ್ನ ರಾಯರ ಪೂಜೆಯನ್ನು ಮಾಡ್ತಾ ಮಾಡ್ತಾ ಅದರ ಕಡೆ ಜ್ಞಾ ಜ್ಞಾನ ಕೂಡ ಹೋಗೋದ ರೀತಿ ಆಗಿಬಿಟ್ಟಿದೆ ನನಗೆ ಇವತ್ತು. ಒಂದು ಕತೆ ಎಲ್ಲರಿಗೂ ಗೊತ್ತಿರುತ್ತೆ ಇದು. ಯಾವಾಗಪ್ಪ ಅಂತಂದರೆ, ತಿಮ್ಮಣ್ಣ ದನ ಮೇಯಿಸುತ್ತಿದ್ದ ತಿಮ್ಮಣ್ಣನು ಬಹಳ ದೊಡ್ಡ ಆಗರ್ಭ ಶ್ರೀಮಂತನಾಗ್ತಾನೆ ನಮ್ಮ ರಾಯರ ಅನುಗ್ರಹದಿಂದ. ಇದೇ ಅದು ಇದು ತಿಮ್ಮಣ್ಣನು ಇದು ನವಾಬ ಎಂಬಕ್ಕಂಥ ಮುಸ್ಲಿಂ ನವಾಬ ಎಂಬಕ್ಕಂಥ ರಾಜನಂತರ ಮಂತ್ರಿಯಾಗಿ ಕೆಲಸ ಮಾಡ್ತಾನೆ. ಅಲ್ಲಿ ಮಂತ್ರಿಯಾಗಿ ಕೆಲಸ ಮಾಡ್ತಾನೆ. ಅಲ್ಲಿ ರಾಯರನ್ನ ಬಹಳ ಕೊಂಡಾಡ್ತಿರ್ತಾನೆ. ನಮ್ಮ ರಾಯರ ಹಂಗ, ನಮ್ಮ ರಾಯರು ಹಿಂಗ, ನಮ್ಮ ರಾಯರು ದೊಡ್ಡ ದೊಡ್ಡ ಪವಾಡಗಳನ್ನು ಮಾಡ್ತಿದ್ದಾರೆ, ನಮ್ಮ ರಾಯರನ್ನು ನಂಬಿದರೆ ಯಾವತ್ತೂ ಕೂಡ ಕೈ ಬಿಡುವುದಿಲ್ಲ ಅಂತಂತೇಳಿ ಬರೀ ಅಲ್ಲಿ ಆ ರಾಜನ ಮುಂದೆ ಅಂತಿರ್ತಾನೆ. ಆ ಮ ರಾಜರಿಗೆ ಒಂದು ಒಂದಿನ ಪರೀಕ್ಷೆ ಮಾಡಲೇ ಬಿಡಬೇಕಂತ ಎಂಬಕ್ಕಂಥದ್ದು ರಾಜ ರಾಜನಿಗೆ ಬಂದ್ಬಿಡುತ್ತೆ, ನವಾಬನಿಗೆ. ರಾಯರು ಇದ್ದಲ್ಲಿಗೆ, ರಾಯರು ಎಲ್ಲಿರ್ತಾರೆ ಅಲ್ಲಿ ಇದ್ದಲ್ಲಿಗೆ ಹೋಗ್ತಾರೆ. ಒಂದಿನ ಮ ರಾಯರನ್ನ ಭೇಟಿ ಮಾಡಬೇಕಂತ ಅಂದುಕೊಂಡು ರಾಯರ ಹತ್ರ ಹೋಗ್ತಾರೆ. ನಾವು ನವಾಬ ಮತ್ತೆ ತಿಮ್ಮಣ್ಣನು ಎಲ್ಲರೂ ಹೋಗ್ತಾರೆ. ಅಲ್ಲಿ ನೀವು ಮಾಂಸವನ್ನು ಒಂದು ಎಲ್ಲ ಹಣ್ಣು ಹಂಪಲುಗಳು ಎಲ್ಲವೂ ಎಲ್ಲವನ್ನು ಒಂದು ತಟ್ಟೆಯಲ್ಲಿ ಇಟ್ಕೊಂಡಿರ್ತಾನೆ. ಇನ್ನೊಂದು ತಟ್ಟೆಯಲ್ಲಿ ಮಾಂಸವನ್ನು ಇಟ್ಟುಕೊಂಡು ಹೋಗಿರ್ತಾನೆ ನವಾಬ. ಪರೀಕ್ಷೆ ಮಾಡಲೇಬೇಕಂತಂದುಕೊಂಡು ರಾಯರ ಮುಂದೆ ಹೋಗಿರ್ತಾನೆ. ಅದೇ ರೀತಿ ರಾಯರ ಮುಂದೆ ಹೋಗಿ ರಾಯರ ಹತ್ರ ಹೋಗಿ ರಾಯರ ಮುಂದೆ ಇಡ್ತಾನೆ ಹಣ್ಣು ಹಂಪಲು ಒಂದು ಕಡೆ ಒಂದು ಕಡೆ ಒಂದು ತಟ್ಟೆಯಲ್ಲಿ ಮಾಂಸವನ್ನು ಹಾಕಿರ್ತಾನೆ. ಆ ತಟ್ಟೆಯ ಮೇಲೆ ಇದು ಒಂದು ಹೊದಿಕೆಯನ್ನು ಒದಿಸಿರ್ತಾರೆ. ರಾಯರು ತಮ್ಮ ದಿವ್ಯ ಶಕ್ತಿಯನ್ನು ಮಂತ್ರ ಯೋಚಿಸಿ ಯೋಚನೆ ಮಾಡ್ತಾರೆ. ಅಲ್ಲಿರ್ತಕ್ಕಂಥ ಕಮಂಡಲದ ನೀರನ್ನು ತಗೊಂಡು ಅದರ ಮೇಲೆ ಅಲ್ಲಿ ತಂದಿರ್ತಾನೆ ನವಾಬ, ಆ ನವಾಬ ಅದರ ಮೇಲೆ ಪ್ರೋಕ್ಷಣೆ ಮಾಡ್ತಾರೆ ರಾಯರು. ಪ್ರೋಕ್ಷಣೆ ಮಾಡಿ ಅದನ್ನು ತೆಗೀರಿ ಅಂತಂತ ಹೇಳ್ತಾರೆ. ಹಾಂ, ತೆಗಿತಾನೆ ಅವನು, ಮಾಂಸ ಹಂಗೆ ಇರ್ತದೆ ಅನ್ಕೊಂಬಿಟ್ಟಿರ್ತಾನೆ ನವಾಬ. ಆ ಯಾವಾಗ ಅಲ್ಲಿರ್ತಕ್ಕಂಥ ಸೇವಕನು ಹಿಂಗೆ ತೆಗೆಯುವ ತಕ್ಷಣ ನವಾಬ ಬಹಳ ದಿಗ್ಭ್ರಮೆಗೊಳಗಾಗ್ತಾನೆ. ಯಾಕಂದರೆ ತಂದಿದ್ದು ತಂದಿದ್ದು ಅಲ್ಲಿ ಮಾಂಸ, ಇವಾಗ ಆಗಿರೋದು ಹಣ್ಣು ಹಂಪಲು ಹೂಗಳಾಗ್ಬಿಟ್ಟಿರ್ತವೆ ಅಲ್ಲಿ. ಅಲ್ಲಿ ಅವನು ನವಾಬ ಬಹಳ ದಿಗ್ಭ್ರಾಂತನ ದಿಗ್ಭ್ರಾಂತನಾಗ್ಬಿಡ್ತಾನೆ. ರಾಯರನ್ನು ನಂಬ್ತಾನೆ. ಅವತ್ತಿನಿಂದ ರಾಯರ ಮೇಲೆ ಬಹಳ ನಂಬಿಕೆ ಇರುತ್ತೆ. ರಾಯರೇ ನಿಮಗೆ ಏನು ಬೇಕಾದನ್ನು ಕೇಳ್ರಿ ಅಂತಂತೇಳಿ ರಾಯರು ತಮಗೆ ಬೇಕಾದದ್ದು ಮಂಚಾಲಯನ್ನು ನನಗೆ ಕೊಡಿ ಅಂತ ಕೇಳ್ತಾರೆ. ಯಾಕಂದರೆ ಪ್ರಹ್ಲಾದ ರಾಜರು ಅಲ್ಲಿ ಪೂಜೆ ಮಾಡ್ತಾ ಇರ್ತಾರೆ. ಅದೇ ರೀತಿಯಲ್ಲಿ ಆ ಮಂಚಾಲಯನ್ನು ನನಗೆ ಕೊಡಿ ಅಂತಂತ ಕೇಳ್ತಾರೆ ರಾಯರು. ಅದೇ ರೀತಿ ಮಂಚಾಲಯನ್ನು ನವಾಬನು ನಮ್ಮ ರಾಯರಿಗೆ ಒಪ್ಪಿಸಿರ್ತಾನೆ. ನಾವು ನಾವು ಕೂಡ ರಾಯರು ಮಾಂಸವನ್ನು ತಿಂದ್ಬಿಟ್ಟು ಯಾವತ್ತೂ ನನಗೆ ಪೂಜೆ ಮಾಡಬಾರ್ದು, ಅದಕ್ಕೆ ಆದ ನಿಯಮಗಳಿದ್ದಾವೆ. ಅದಕ್ಕೆ ಆದ ನಿಯಮಗಳನ್ನು ಪಾಲಿಸಿದರೆ ಸಾಕು, ರಾಯರ ಸೇವೆಯನ್ನು ಮಾಡಬಹುದು ಅಂತಂತಂದು ಎಲ್ಲ ನಿಯಮಗಳು ಹೇಳ್ತಾವೆ. ಈ ನಿಯಮಗಳು ನೀವು ಮಾಂಸವನ್ನು ತಿನ್ನುವುದಕ್ಕೆ ಮುಂಚೆ ತಿಂದ ತಿಂದ ಮೇಲೆ ಈ ನಿಯಮಗಳನ್ನು ಪಾಲಿಸಬೇಕು, ತಪ್ಪದೇ ಪಾಲಿಸಬೇಕು. ಯಾವುದೇ ರೀತಿ ಮಾಂಸವನ್ನು ತಿಂದುಬಿಟ್ಟು ರಾಯರ ಫೋಟೋವನ್ನು ಮುಟ್ಟೋದಾಗಲಿ ರಾಯರ ಪೂಜೆಯನ್ನು ಮಾಡುವುದ ಹೋಗಲಿ ಮಾಡುವುದಾಗಲಿ ಹೋಗೋಕ್ಕೆ ಹೋಗಬೇಡಿ. ಇದು ಬಹಳ ದೊಡ್ಡ ಗಂಡಾಂತರ ಕಾಡ್ತದೆ ನಿಮಗೆ. ಮತ್ತೆ ಅದೇ ರೀತಿ ರುದ್ರಾವತಾರ ಇರುವ ದೇವರನ್ನು ರಾಯರ ಪಕ್ಕದಲ್ಲಿ ಇಡಬೇಡಿ. ಅವರು ಶಾಂತಿ ದೂತರನ್ನು, ಶಾಂತಿ ಆಗಿರುವ ದೇವರನ್ನು ಮನೆಯಲ್ಲಿ ಇಡಿ ಅಂತ ಅಂತಂದು ಹೇಳುತ್ತದೆ ಬಂದ್ಬಿಟ್ಟು ಅಂತೇಳುತ್ತಾ ನಾನು ನನ್ನ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಇನ್ನೂ ಹಲವು ವಿಡಿಯೋಗಳು ರಾಯರ ಬಗ್ಗೆ ನಾವು ಇನ್ನೂ ಹಲವು ವಿಡಿಯೋಗಳು ಮಾಡ್ತಾ ಹೋಗ್ತೇವೆ, ನಾವು ಇದನ್ನು ನೋಡ್ತಾ ಇರಿ ಅಂತಂತ ಹೇಳುತ್ತಾ ನಾನು ನನ್ನ ಇವತ್ತಿನ ವಿಡಿಯೋವನ್ನು ಕೊನೆ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.